ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಶಿಕ್ಷಕರ ಘಟಕದಿಂದ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ನಿವೃತ್ತ ಶಿಕ್ಷಕರಾದ ಬಿ,ರಾಮಪ್ಪ ಅವರಿಗೆ ಮಾಜಿ ಪ್ರಧಾನಿ ರಾಜೀವ ಗಾಂಧಿ ರಾಜ್ಯ ಮಟ್ಟದ ಶ್ರೇಷ್ಠ ಶಿಕ್ಷಕ ಪ್ರಶಸ್ತಿಯನ್ನು ನೀಡಿ ರಾಜಧಾನಿ ಬೆಂಗಳೂರಿನಲ್ಲಿ ಅದ್ಧೂರಿಯಾಗಿ ಸನ್ಮಾನಿಸಲಾಯಿತು. ರಾಜ್ಯ ಮಟ್ಟದ ಶ್ರೇಷ್ಠ ಶಿಕ್ಷಕ ಪ್ರಶಸ್ತಿಯನ್ನು ಪಡೆದಿರುವ ಬಿ,ರಾಮಪ್ಪ ಅವರನ್ನು ಗಂಗಾವತಿಯ ಕನಕಗಿರಿ ರಸ್ತೆಯಲ್ಲಿರುವ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನದಲ್ಲಿ ಶ್ರೀ ಬೀರಲಿಂಗೇಶ್ವರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಮಯದಲ್ಲಿ ಶ್ರೀ ಬೀರಲಿಂಗೇಶ್ವರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಕೆ ನಾಗೇಶಪ್ಪ, ಉಪಾಧ್ಯಕ್ಷರಾದ ಬಿಂಗಿ ವೆಂಕಟೇಶ, ಕಾರ್ಯದರ್ಶಿ ಯಮನೂರಪ್ಪ, ನಗರಸಭೆಯ ಮಾಜಿ ಅಧ್ಯಕ್ಷರಾದ ಕೆ ವೆಂಕಟೇಶ, ಪ್ರಮುಖರಾದ ಅಶೋಕಗೌಡ, ಶಿವಪ್ಪ ಕಲ್ಕುಟ್ರಿ, DK Agoli, Shamanna Dare, Narasappa, Parashuram Itagi, K Venkatesh Jantakal ಹಾಗೂ ಪುಂಡಗೌಡ ಅವರುಗಳು ಉಪಸ್ಥಿತರಿದ್ದರು.
ಇವತ್ತಿನ ದಿನ ನಮ್ಮ ರಾಮಣ್ಣ ಸಾರ್ ಅವರಿಗೆ ನಮ್ಮ ಕಾಂಗ್ರೆಸ್, ಸ್ಟೇಟ್ ಕಾಂಗ್ರೆಸ್ ಇದರಿಂದ ರಾಜ್ಯ ಶಿಕ್ಷಕರ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಆ ಒಂದು ಕಾರಣ ಏನಂದರೆ, ಅವರು ಸೇವೆ ಗುರುತಿಸಿ, ಅವರು ತಾವು ವೃತ್ತಿಯಲ್ಲಿರುವತ್ನ್ಯಾಗ ಏನೇನು ಸೇವೆ ಮಾಡ್ಯಾರ, ಹೆಂಗೆ ಮಾಡ್ಯಾರ, ಎಷ್ಟು ದುಡ್ದಾರ, ಎಷ್ಟು ಮಂದಿಗೆ ಹಚ್ಕೊಂಡಾರ, ಯಾವ ರೀತಿ ದುಡ್ದಾರ ಅಂತ ತಿಳ್ಕೊಂಡು ಅವರಿಗೆ ಗುರುತಿಸಿ ಈ ಒಂದು ರಾಜ್ಯ ಪ್ರಶಸ್ತಿ ಕೊಟ್ಟಿದ್ದಾರೆ. ಈ ರಾಜ್ಯ ಪ್ರಶಸ್ತಿ ಕೊಟ್ಟಿದ್ದಕ್ಕೋಸ್ಕರ ನಾವೇನೈತಿ ನಮ್ಮ ಸಮಾಜದ ವತಿಯಿಂದ ಇವತ್ತಿನ ದಿನ ರಾಮಣ್ಣ ಸಾರಿಗೆ ನಾವು ಹಾಲುಮತ ಸಮಾಜದ ವತಿಯಿಂದ ಅವರಿಗೆ ಸನ್ಮಾನ ಮಾಡ್ತಾ ಇದ್ದೀವಿ. ಈ ಸನ್ಮಾನ ಮಾಡೋಕ್ಕೆ ನಮ್ಮ ಸಮಾಜಕ್ಕೆ ಹೆಮ್ಮೆ ಅಂತ ನಾವು ಹೇಳಕ್ ಬಯಸ್ತೀವಿ. ಯಾಕಂದ್ರೆ ನಮ್ಮ ರಾಮಣ್ಣ ಸಾರು ನಾವು ಇವತ್ತೆಲ್ಲ ನೋಡೋದು, ಹೆಚ್ಚು ಕಡಿಮೆ ಒಂದು 25 ವರ್ಷದಿಂದ ನೋಡ್ತಾ ಇದ್ದೀನಿ ನಾನು. ಯಾಕಂದ್ರೆ ನಾವು ಫಸ್ಟಿಗೆ 2001ರಲ್ಲಿ ಕನಕ ಜಯಂತಿ ಮಾಡೋ ಹೊತ್ನ್ಯಾಗ ಅವಾಗ ನಮ್ಮ ಜೊತೆಗೆ ಕೆಲವರು ನೌಕರದಾರರು ಭಾಳ ಭಯ ಬೀಳ್ತಿದ್ರು. ಆದ್ರೆ ಇವ್ರು ಮಾತ್ರ ಯಾವತ್ತಿಗೂ ಯಾರಿಗೆ ಭಯ ಬೀಳಾರ್ದಂಗೆ ಎಲ್ಲದಕ್ಕೂ ಭಾಗವಹಿಸ್ತಿದ್ರು ನಮ್ಮ ಜೊತೆಗೆ. ಆಮೇಲೆ ಏನೇ ಇದ್ರು ಬಂದು ಎದುರಿಗೆ ನಿಂದಿರ್ತಿದ್ರು. ಯಾಕ್ರಿ ನಾವು ನೌಕರದಾರ ಅಂದ್ರೆ ಬರಬಾರ್ದ, ಭಾಗವಹಿಸ್ಬಾರ್ದ, ಭಾಗವಹಿಸಿದ್ರೆ ಏನಾಗ್ತೈತಿ? ಅಲ್ಲ ಸರ್, ಎಲ್ಲರೂ ಯಾರೇನೋ ಇರಲ್ರಿ, ನಾನು ಬರ್ತೀನಿ ಅಂತಂದೇಳಿ ಸಮಾಜ ಸಲುವಾಗಿ ಭಾಳ ಅಡ್ಡಾಡಿ ಅವತ್ತು 2001 ಕನಕ ಜಯಂತಿಯಾಗ ಇವ್ರದ್ದು ಭಾಳ ಕಾಣಿಕೆ ಐತೆ ಅವತ್ತು ಸೇವೆ ಮಾಡಿದ್ದು. ಆ ಒಂದು ಇದರಿಂದ ಅದಕ್ಕೋಸ್ಕರ ಅನಿಸ್ತು ಈ ರೀತಿ ಒಂದು ಸಮಾಜ ಆಗಲಿ, ಒಂದು ಸರ್ಕಾರದ ಡ್ಯೂಟಿಯಲ್ಲೇ ಆಗಲಿ ಅವ್ರು ಮಾಡೋ ಒಂದು ಸೇವೆನ ಗುರುತಿಸಿನೇ ಈ ರೀತಿ ಅವರಿಗೆ ರಾಜ್ಯ ಪ್ರಶಸ್ತಿ ಕೊಟ್ಟಾರಂತಂದೇಳಿ ನಮಗೆ ಹೆಮ್ಮೆ ಅನಿಸ್ತೈತಿ. ಅದಕ್ಕೋಸ್ಕರ ಅವರಿಗೆ ಇನ್ನೂ ಇನ್ನೂ ಪ್ರಶಸ್ತಿಗಳು ಬರಲಿ, ಇನ್ನೂ ಅವ್ರ ಸೇವೆ ಸಮಾಜಕ್ಕೆ ಮತ್ತು ಯಾವುದೇ ಒಂದು ಸಮಾಜದ ಆಗಲಿ ಸಂಘಟನೆಗೆ ಆಗಲಿ ಅವ್ರ ಕೊನೆಯವರೆಗೂ ಇದೇ ರೀತಿ ಸೇವೆ ಇರ್ತೈತಂತ ಭಾವಿಸಿ ನಾವೊಂದು ಎರಡು ಮಾತನ್ನು ಮುಗಿಸ್ತೀನಿ.
ಬೀರಲಿಂಗೇಶ್ವರ ದೇವಸ್ಥಾನದ ಜಾಗದಲ್ಲಿ ಇವತ್ತು ನಮ್ಮ ರಾಮಣ್ಣ ಮಾಸ್ಟ್ರಿಗೆ ಇವತ್ತು ಕಾಂಗ್ರೆಸ್ ಪಕ್ಷದ ವತಿಯಿಂದ ಇವತ್ತು ರಾಜ್ಯ ಮಟ್ಟದ ಒಂದು ಪ್ರಶಸ್ತಿಯನ್ನು ನೀಡಿದ್ದಾರೆ. ಇವತ್ತು ಅವರು ಮಾಡಿದಂಥ ಒಂದು 30-35 ವರ್ಷ ಸಮಾಜದ ಸೇವೆ ಮಾಡ್ಯಾರ. ಜೊತೆ ಜೊತೆಗೆ ಹೋಮ್ ಗಾರ್ಡ್ನಲ್ಲಿ, ಇನ್ನು ದೈಹಿಕ ಶಿಕ್ಷಣದಲ್ಲಿ ಬರೋಂಥ ಎಲ್ಲ ರಂಗದಲ್ಲಿ ಇವತ್ತು ಕೆಲಸವನ್ನು ಮಾಡಿ ಒಳ್ಳೆ ಹೆಸರು ಮಾಡಿ ಇವತ್ತು ಅವರಿಗೆ ಸಾಮಾಜಿಕ ಹಾಗೂ ಒಂದು ಸಮಾಜದ ಬಗ್ಗೆ ಎಲ್ಲ ಒಂದು ಕಳಕಳಿ ಅವರಿಗೆ ಭಾಳಷ್ಟು ಸಮಾಜದ ಮೇಲೆ ಐತೆ. ಅದು ಅಂತರ್ನ ಗುರುತಿಸೋದು ಇನ್ನೂ ಅವ್ರಿಗೆ ಕೆಲಸ ಮಾಡೋಕೆ ಸಮಾಜದ್ದಿರ್ಬೋದು, ಇವತ್ತು ಸಾಮಾನ್ಯ ಕೆಲಸ ಇರ್ಬೋದು, ಯಾವುದೇ ರೀತಿ ಇವತ್ತು ಶಿಕ್ಷಣ ರಂಗದಲ್ಲಿರ್ಬೋದು, ದೈಹಿಕ ಇದರಲ್ಲಿರ್ಬೋದು, ಅವ್ರಿಗೆ ಕೆಲಸ ಮಾಡೋಕೆ ಇನ್ನೂ ಇಂಟ್ರೆಸ್ಟ್ ಬರ್ತೈತೆ. ಇನ್ನೂ ಎಲ್ಲರೂ ಸಹಕಾರ ಮಾಡಿ ಅವ್ರಿಗೆ ಉನ್ನತ ಸ್ಥಾನಕ್ಕೆ ಹೋಗಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿ.
ದಲ್ಲಿ ಶ್ರೀ ಬೀರಲಿಂಗೇಶ್ವರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಮಾನ್ಯ ಶಿಕ್ಷಕರಾದಂಥ, ನಿವೃತ್ತ ಶಿಕ್ಷಕರಾದಂಥ ರಾಮಣ್ಣ ಸರ್ಗೆ ಕರ್ನಾಟಕ ಪ್ರಾದೇಶ ಕಾಂಗ್ರೆಸ್ ಪಕ್ಷ ವತಿಯಿಂದ ಅವರು ರಾಜ್ಯ ಮಟ್ಟದಲ್ಲಿ ಗುರುತಿಸಿ ಅತ್ಯುತ್ತಮ ಶ್ರೇಷ್ಠ ಶಿಕ್ಷಕ ಅಂತೇಳಿ ಅವರಿಗೆ ಪ್ರಶಸ್ತಿ ದೊರಕಿದೆ. ಈ ಸಂದರ್ಭವಾಗಿ ನಮ್ಮ ಸಮಾಜ ಹಾಲ್ಮತ ಸಮಾಜ ವತಿಯಿಂದ ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದರ ಜೊತೆಯಲ್ಲಿ Ramanna sir home guards, scouts and guides ಶಿಕ್ಷಣ ಕ್ಷೇತ್ರದಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿ ಭಾಳಷ್ಟು ಅವರು ಕಾರ್ಯವನ್ನು ನೆರವೇರಿಸಿದ್ದಾರೆ. ಆಮೇಲೆ ಸಮಾಜಕ್ಕೆ ಕಳಕಳಿ ಚಿಂತನೆ, ಆಮೇಲೆ ಬಡವ್ರ ಬಗ್ಗೆ, ಮಕ್ಕಳು ಓದಿಸೋದ್ರ ಬಗ್ಗೆ ಆಗಲಿ, ಫೀಸ್ ಕಟ್ಟೋದ್ರ ಬಗ್ಗೆ ಆಗಲಿ, ಇವತ್ತು ಸಮಾಜದ ದೇಣಿಗೆ ಇರ್ಬೋದು ಅಥವಾ ಯಾವುದೇ ಇರಲಿ ಕಾರ್ಯಕ್ರಮದಲ್ಲಿ ಅವರು ಭಾಳ ಯಶಸ್ವಿ ಕಾರ್ಯವನ್ನು ಮಾಡಿದ್ದಕ್ಕೋಸ್ಕರ ಇವತ್ತು ಕಾಂಗ್ರೆಸ್ ಪಕ್ಷದ ವತಿಯಿಂದ ಅವರಿಗೆ ಒಂದು ಶ್ರೇಷ್ಠ ಶಿಕ್ಷಕರ ಪ್ರಶಸ್ತಿ ದೊರಕಿದ್ದು ನಮ್ಮ ಗಂಗಾವತಿ ನಗರಕ್ಕೆ ಒಂದು ದೊಡ್ಡ ಹೆಮ್ಮೆ. ಅದ್ರ ಜೊತೆಗೆ ನಮ್ಮ ಸಮಾಜಕ್ಕೆ ಕೂಡ ಭಾಳ ಹೆಮ್ಮೆ ಆದಂಥ ವಿಷಯ. ಅವರು ರಾಮಣ್ಣ ಸರ್ ಸಮಾಜದಲ್ಲಿ ಇನ್ನು ಮುಂದೆ ಭಾಳಷ್ಟು ಸೇವೆ ಮಾಡಲಿ. ಇಲ್ಲಿ ಇನ್ನೂ ಕೆಲಸಗಳು ಭಾಳ ಸಮಾಜದಲ್ಲಿ ನಡೀತಾ ಇದ್ದಾವೆ. ಅಂಕುಗುಂಟುಗಳನ್ನು ತಿದ್ದಿ ಈ ಸಮಾಜವನ್ನು ಯಶಸ್ವಿಗೊಳಿಸಿ, ಆಮೇಲೆ ನಾವಿಲ್ಲಿ ಬೀರಲಿಂಗೇಶ್ವರ ದೇವಸ್ಥಾನ ಕಟ್ತಾ ಇದ್ದೇವೆ. ಆ ಒಂದು ದೇವಸ್ಥಾನದ ಕಾರ್ಯ ರೂಪದಲ್ಲಿ ಅವರು ಭಾಗೊಳ್ಳಿ, ಆದಷ್ಟು ಅವರು ಸಹ ಸಹಕಾರ ಇರಲಿ, ಹಿಂಗೆ ಅವರು ಮುಂದೆ ಅತ್ಯುತ್ತಮ ಸೇವೆ ಮಾಡಲಿ ಮತ್ತು ಒಳ್ಳೆಯ ಅತ್ಯುತ್ತಮ ಪ್ರಶಸ್ತಿ ಸ್ಥಾನಮಾನ ಸಿಗಲಿ ಅಂತೇಳಿ ನಾನು ಬೀರಲಿಂಗೇಶ್ವರ ಪ್ರಾರ್ಥನೆ ಮಾಡ್ತಿ ಬೇಡ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕನ್ನಡ.
ಬಾರೋ ಗೌಡ.
ರಾಮನ್ ಸರ್ಗೆ ಇವತ್ತೇನು ಒಂದು ಪುರಸ್ಕಾರ ದೊರೆತಿದೆ, ಬಹುಶಃ ಇಡೀ ನಮ್ಮ ಹಾಲ್ಮ ಸಮಾಜದ ಎಲ್ಲ ನಗರ ಮತ್ತು ಗ್ರಾಮೀಣ ಎಲ್ಲ ಪದಾಧಿಕಾರಿಗಳು ನಮ್ಮ ಸಮಾಜ ಭಾಳ ಖುಷಿಯಾಗಿದೆ. ಚಿಕ್ಕ ಹುಡುಗರಂತೆ ಸಮಾಜ ಕೆಲಸ ಅಂದ ತಕ್ಷಣ ಓಡಾಡಿ ಬರ್ತಕ್ಕಂಥ ವ್ಯಕ್ತಿ ಅವರು.
ಅಂತ ಪ್ರಶಸ್ತಿ ಸಿಕ್ಕ ಮೇಲೆ ನಿನ್ನೆ ನಮ್ಮ ನಗರಾಧ್ಯಕ್ಷರು ಒಂದು ಮಾಹಿತಿ ಕೊಟ್ಟ ತಕ್ಷಣ ಭಾಳ ಖುಷಿ ಆಯಿತು. ಯಾಕಂದ್ರೆ ಬಿಳಂಗೆಕ್ಕೆಂದು ಮುಂದೆ ಓಡಾಡ್ತಕ್ಕಂಥ ಪ್ರಶಸ್ತಿ ಕೊಟ್ಟು ದೊಡ್ಡದಲ್ಲ, ಸಮಾಜ ಸೇವೆ ಮಾಡ್ತಕ್ಕಂಥ ಕೆಲಸ ಮಾಡಿನೂ ಗುರುತಿಸಾದ ಹಿಂದಿರ್ತಕ್ಕಂಥ ವ್ಯಕ್ತಿಗೆ ನಮ್ಮ ನಗರ ಮತ್ತು ಗ್ರಾಮೀಣ ಎಲ್ಲ ಹಿರಿಯರಿಗೆ, ನಗರಸಭೆ ಮಾಜಿ ಅಧ್ಯಕ್ಷರು, ನಗರಾಧ್ಯಕ್ಷರಿಗೂ, ಶ್ಯಾಮಣ್ಣ ಅಡ್ಡಿಯವರಿಗೂ, ಪುಂಡುಗೌಡರಿಗೂ, ಅಕ್ಷಯ್ ನಮ್ಮೆಲ್ಲ ಹಿರಿಯರಿಗೂ ಅವ್ರಿಗೆ ಸನ್ಮಾನ ಮಾಡೋದಕ್ಕೆ ಇವರೆಲ್ಲರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಮಾಜದ ಹಿರಿಯರಾಗಿರ್ತಕ್ಕಂಥ ನಮ್ಮ ರಾಮಣ್ಣ ಸರ್ ಅವರಿಗೆ ರಾಜ್ಯ ಶಿಕ್ಷಕರ ಪ್ರಶಸ್ತಿ ಸಿಕ್ಕಿದೆ. ಅವರ ಸೇವೆ ಅಮೋಘವಾಗಿದೆ ಮತ್ತು ಎಲ್ಲ ಸಂಘ ಸಂಸ್ಥೆಗಳಲ್ಲಿ ಅವರ ಸೇವೆ ಗುರುತಿಸಿ ಅವರಿಗೆ ಇವತ್ತು ರಾಜ್ಯ ಪ್ರಶಸ್ತಿ ಕೊಟ್ಟಿದ್ದಾರೆ. ಮತ್ತು ಇದು ನಮ್ಮ ಸಮಾಜಕ್ಕೂ ಕೂಡ ಒಂದು ಹೆಮ್ಮೆಯ ವಿಷಯ ಸಂಗತಿ ಅಂತ ಹೇಳ್ತಾ ನನ್ನ ಒಂದೆರಡು ಮಾತುಗಳನ್ನು.
ಅತ್ಯಂತ ಮಹತ್ವದ ದಿವಸ ಅಂತೇಳಿ ನನಗೆ ಪರಿಗಣಿಸ್ತಾ ಇದೆ. ನನ್ನ ಜೀವನದಲ್ಲಿ ಎರಡು ನೆನಪುಗಳು. ಒಂದು, ಹೋಮ್ಗಾರ್ಡ್ ಆಫೀಸರ್ ರಿಜಿಸ್ಟ್ರೇಷನ್ ಮಾಡಿಸೋ ಕಾಲಕ್ಕೆ, ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿಸೋ ಕಾಲಕ್ಕೆ ಸಂದರ್ಭ ಬಂದಿತ್ತು. ಆ ರಿಜಿಸ್ಟ್ರೇಷನ್ ಯಾರ ಹೆಸರಲ್ಲೇ ಮಾಡಿಸಿದ್ದ ಅಂತ ಹೇಳಿದ್ರೆ, ಮಾನ್ಯ ಘನವೆತ್ತ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ ಬೆಂಗಳೂರು ಹಾಗೂ ಮಾನ್ಯ ಪೊಲೀಸ್ ಮಹಾನಿರ್ದೇಶಕರು, ಕರ್ನಾಟಕ ಸರ್ಕಾರ ಬೆಂಗಳೂರು ಇವರ ಅನುಪಸ್ಥಿತಿಯಲ್ಲಿ ನಾನು ಡ್ರೆಸ್ ಹಾಕೊಂಡು ಕೂತ್ಕೊಂಡಿದ್ದೆ. ಜೀವನ ಮರೆಯೋಕ್ಕಾಗಲ್ಲ. ಹಾಗೆ ಇವತ್ತಿನ ದಿವಸ ಇಂದು ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಮೊಟ್ಟ ಮೊದಲನೇ ಬಾರಿಗೆ ಶಿಕ್ಷಕರ ದಿನಾಚರಣೆ ಆಚರಣೆ ಮಾಡಿದ್ದು ಇದು ಮೊದಲನೇ ಪಕ್ಷ. ಇಲ್ಲಿವರೆಗೆ ಯಾವ ಪಕ್ಷದಿಂದಲೂ ಶಿಕ್ಷಕರ ದಿನಾಚರಣೆಯನ್ನು ಮಾಡಿರಲಿಲ್ಲ. ಪ್ರಥಮ ಬಾರಿಗೆ ರಾಜ್ಯ ಮಟ್ಟದಲ್ಲಿ ಶ್ರೇಷ್ಠ ಶಿಕ್ಷಕರನ್ನು ಗುರುತಿಸಿ ಈ ಒಂದು ಪ್ರಶಸ್ತಿ ಪ್ರದಾನವನ್ನು ನನಗೆ ಮಾಡಿದ್ದಾರೆ. ಇದರಲ್ಲಿ 3 ಜನ ಮಾತ್ರ ತಗೊಂಡಿದ್ದಾರೆ ಒಂದು ಜಿಲ್ಲೆಗೆ. ಒಂದು ನಿವೃತ್ತ ನೌಕರ ಒಬ್ಬರು, ಆಮೇಲೆ ಒಬ್ಬರು ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕ ಕೆಲಸ ಮಾಡ್ತಕ್ಕಂಥ ಒಬ್ಬರು, ಒಬ್ಬರು ಖಾಸಗಿ ಶಾಲೆಯಲ್ಲಿ ಕೆಲಸ ಮಾಡ್ತಕ್ಕಂಥೊಬ್ರು. ಹಾಗೆ ನಿವೃತ್ತ ಶಿಕ್ಷಕರಲ್ಲಿ ನನ್ನನ್ನು ಆಯ್ಕೆ ಮಾಡಿ ಆ ಒಂದು ಪ್ರಶಸ್ತಿಯನ್ನು ನೀಡಿದ್ದಾರೆ. ಅದಕ್ಕೆ ಇವತ್ತಿನ ಈ ದಿವಸ ಈಗೇನು ನನ್ನ ಹಾಲು ಮತ್ತು ಸಮಾಜ ಬಾಂಧವರು ಇದ್ದಾರಲ್ಲ, ಇದನ್ನು ನಾನು ಮರೆಯಲು ಸಾಧ್ಯವೇ ಇಲ್ಲ. ಯಾಕಂದ್ರೆ ಮೊಟ್ಟ ಮೊದಲನೇ ಬಾರಿಗೆ ನಾವೆಲ್ಲರೂ ಕೂಡ್ತಿದ್ವಿ ಭಾಳಷ್ಟು. ಈ ಇವರೆಲ್ಲರೂ ಹೇಳ್ದಂಗೆ ನಾವು ಒಳ್ಳೊಳ್ಳೆ ಕೆಲಸಗಳಂತ ನನಗನ್ಸಿದ್ರು ಒಟ್ಟು ಕೆಲಸಗಳನ್ನು ಮಾಡಿದ್ದೀನಿ. ಒಬ್ಬ ಹೋಮ್ಗಾರ್ಡ್ ಆಫೀಸರಾಗಿ ಕೆಲಸ ಮಾಡಿದ್ದೀನಿ, ಕಂಪ್ನಿ ಕಮಾಂಡರ್ ಆಗಿ, CRCಯಲ್ಲಿ, BRCಯಲ್ಲಿ, ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಎಲ್ಲ ರೀತಿಯಿಂದ ಕೆಲಸ ಮಾಡೋದಕ್ಕಿಂತ ಸಂತೋಷ ಇವತ್ತು ನನಗೆ ಈ ಪ್ರಶಸ್ತಿ ಸಿಕ್ಕಿದ್ದಕ್ಕೆ. ಈ ಹಾಲು ಮತ್ತು ಬಾಂಧವರು ನನಗೇನು ಈ ಒಂದು ಇವತ್ತು ಇಲ್ಲಿ ಸನ್ಮಾನ ಮಾಡಿದ್ದಾರೆ, ಇದನ್ನು ನನಗನ್ಸೋ ಮಟ್ಟಿಗೆ ನನ್ನ ಜವಾಬ್ದಾರಿ ಇನ್ನೂ ಹೆಚ್ಚಿಗೆ ಮಾಡಿದ್ದಾರೆ ನಾನು ಕೆಲಸ ಮಾಡೋದಕ್ಕೆ ಅಂತೇಳಿ ನಾನು ಭಾವಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಇವತ್ತಿನ ದಿವಸ ಹೃದಯಪೂರ್ವಕ ಅನಂತ ಅನಂತ ಅಭಿನಂದನೆ ಸಲ್ಲಿಸಿ ಎರಡು ಮಾತು ಮುಗಿಸ್ತಾ ಇದ್ದೇನೆ.